ಹಾಸನ ಜಿಲ್ಲೆಯಲ್ಲಿ ಸರ್ಕಾರದ ವತಿಯಿಂದ ಆಗಿರುವ ಕಾಮಗಾರಿಗಳ ಉದ್ಘಾಟನೆ ಹಾಗೂ ಹೊಸ ಕಾಮಗಾರಿಗಳ ಶಂಕುಸ್ಥಾಪನೆ ಮಾಡಲು ಮಾರ್ಚ್ ಒಂದರಂದು ಹಾಸನಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಆಗಮಿಸಲಿದ್ದಾರೆ. ಜೊತೆಗೆ ಹಾಸನ ಜಿಲ್ಲೆಯ ಸಮಸ್ಯೆ ಬಗ್ಗೆ ಮನವಿ ಸಲ್ಲಿಸಲಾಗುವುದು ಎಂದು ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಇ ಎಚ್ ಲಕ್ಷ್ಮಣ್ ಮತ್ತು ಕಾಂಗ್ರೆಸ್ ಮುಖಂಡರು ಮಾಜಿ ಹುಡಾ ಅಧ್ಯಕ್ಷ ಬಿಕೆ ಮಂಜುನಾಥ್ ತಿಳಿಸಿದರು.
ಆದಂಥ ಸಿದ್ದರಾಮಯ್ಯನವರು ಹಾಗೂ ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಸಾಹೇಬರು, ಇನ್ನೂ ಅನೇಕ ಮಂತ್ರಿಗಳು ಮಹೋದಯರು ಕೂಡ ಹಾಸನ ಜಿಲ್ಲೆಗೆ ಒಂದು ಸರ್ಕಾರಿ ಕಾರ್ಯಕ್ರಮ ಆದರೂ ಕೂಡ ಅಂತ ಒಂದು ಈ ಹಾಸನ ಜಿಲ್ಲೆಗೆ ಎರಡೂ ಜನ ಬರ್ತಾ ಇರೋದ್ರಿಂದ.
ಪತ್ರಿಕಾಗೋಷ್ಠಿಯಲ್ಲಿ ಸೋಮವಾರದಂದು ಮಾತನಾಡಿದ ಅವರು, ಜಿಲ್ಲೆಯಲ್ಲಿ ಸರ್ಕಾರದ ವತಿಯಿಂದ ಆಗಿರುವ ಕಾಮಗಾರಿಗಳ ಉದ್ಘಾಟನೆ ಹಾಗೂ ಹೊಸ ಕಾಮಗಾರಿಗಳ ಶಂಕುಸ್ಥಾಪನೆ ಮಾಡಲಿದ್ದಾರೆ. ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲಿ ಮಾಡಿರುವ ಜನಪರ ಕಾರ್ಯಕ್ರಮಗಳ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸುವ ಸಲುವಾಗಿ ಜನರೊಂದಿಗೆ ಮುಖ್ಯಮಂತ್ರಿ ಅವರು ಚರ್ಚೆ ನಡೆಸಲಿದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು ಎಂದು ಮನವಿ ಮಾಡಿದರು. ಕಾಂಗ್ರೆಸ್ ಮುಖಂಡರು ಮಾಜಿ ಹುಡಾ ಅಧ್ಯಕ್ಷ ಬಿಕೆ ಮಂಜುನಾಥ್ ಮಾತನಾಡಿ, ಹಾಸನ ಜಿಲ್ಲೆಗೆ ಕಾಂಗ್ರೆಸ್ ಸರ್ಕಾರದ ಕೊಡುಗೆ ಅಪಾರ. ಹಾಸನ ದುದ್ದ ಮಾರ್ಗದ ಸಂಪೂರ್ಣ ಹದಗೆಟ್ಟಿದ್ದು ಸಂದರ್ಭದಲ್ಲಿ ಕಾಂಗ್ರೆಸ್ ಸರ್ಕಾರ ರಸ್ತೆ ಕಾಮಗಾರಿಯನ್ನ ನಡೆಸಿಕೊಟ್ಟಿದೆ. ಅಲ್ಲದೆ ಹಾಸನದ ಚನ್ನಪಟ್ಟಣ ಕೆರೆ ಅಭಿವೃದ್ಧಿಗಾಗಿ ನೂರ ನಲವತ್ನಾಲ್ಕು ಕೋಟಿ ರು ನೀಡಿದ್ದು ಕಾಂಗ್ರೆಸ್ ಸರ್ಕಾರ, ಆದರೆ ಅದನ್ನ ಅಭಿವೃದ್ಧಿಪಡಿಸದೆ ಇನ್ನೂ ಹಾಗೆ ಉಳಿದಿದೆ ಎಂದರು. ಪ್ರಸ್ತುತ ಆಡಳಿತ ಅವಧಿಯನ್ನ ಐದು ಗ್ಯಾರಂಟಿಗಳನ್ನ ನೀಡಿ ಬಡವರಿಗೆ, ರೈತರಿಗೆ ನೆರವಾಗುವ ಕೆಲಸವನ್ನ ಕಾಂಗ್ರೆಸ್ ಸರ್ಕಾರ ಮಾಡುತ್ತಿದೆ. ಈ ಎಲ್ಲ ಅಂಶಗಳನ್ನ ಜನರ ಮನಸ್ಸಿಗೆ ಮುಟ್ಟುವ ನಿಟ್ಟಿನಲ್ಲಿ ಹಾಸನ ಜಿಲ್ಲೆಯಲ್ಲಿ ಕಾರ್ಯಕ್ರಮ ಆಯೋಜಿಸಿದ್ದು, ಹೆಚ್ಚಿನ ಸಂಖ್ಯೆಯ ಜನರು ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕೆಂದು ಮನವಿ ಮಾಡಿದರು. ಹಾಸನ ನಗರದ ಪ್ರಮುಖವಾಗಿರುವ ಮೇಲ್ಸೇತುವೆ ಕಾಮಗಾರಿ ನಡೆದು ಒಂದು ಕಡೆ ಸಾರ್ವಜನಿಕರಿಗೆ ಅವಕಾಶ ಕಲ್ಪಿಸಲಾಗಿದ್ದು, ಇನ್ನೊಂದು ಭಾಗದ ಕಾಮಗಾರಿ ನಡೆಯುತ್ತಿದೆ. ಒಂದು ಕೆರೆಗೆ ನೂರ ನಲವತ್ನಾಲ್ಕು ಕೋಟಿ ಕೊಟ್ಟವರು ಫ್ಲೈಓವರ್ಗೆ ಉಳಿದ ಹಣ ಕೊಡುವುದಿಲ್ಲವೇ ಎಂದು ಮಾಧ್ಯಮದವರ ಪ್ರಶ್ನೆಯೊಂದಕ್ಕೆ ಉತ್ತರಿಸಿದರು. ಮಾರ್ಚ್ ಒಂದರಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಬಂದಾಗ ಗಮನ ಸೆಳೆಯುವುದಾಗಿ ವಿಶ್ವಾಸ ವ್ಯಕ್ತಪಡಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಕಾಂಗ್ರೆಸ್ ಮುಖಂಡರಾದ ದಾಸರಕೊಪ್ಪಲು ರಘು, ಕಾಂಗ್ರೆಸ್ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಮಂಜುನಾಥ್ ಶರ್ಮಾ, ವಕೀಲರಾದ ಪ್ರಸನ್ನ ಕುಮಾರ್, ಜಯಲಕ್ಷ್ಮಿ ಇತರರು ಉಪಸ್ಥಿತರಿದ್ದರು.
ಬಿಜೆಪಿ ಒಂದಾದರೂ ಕೂಡ ಹಾಸನ ಕ್ಷೇತ್ರವನ್ನು ಸೇರಿಸಿಕೊಂಡು ಇಡೀ ಜಿಲ್ಲೆಯಲ್ಲಿ ಎಲ್ಲ ತಾಲೂಕಿನಲ್ಲೂ ಬಹುಮತ ಕೊಡೋದ್ರ ಮುಖಾಂತರ ಕಾಂಗ್ರೆಸ್ನ ಲೋಕಸಭಾ ಸದಸ್ಯರನ್ನ ಇಲ್ಲಿಂದ ಕಳಿಸೇ ಕಳಿಸ್ತೀವಿ. ಅದರಲ್ಲಿ ಯಾವುದೇ ಅನುಮಾನ ಯಾವ ಯಾವುದೇ ದೊಡ್ಡ ಮತ ಇದ್ರೂ ಕೂಡ ಎಲ್ಲರನ್ನೂ ತಪ್ಪಿಕೊಂಡು ಹಾಸನ ಜಿಲ್ಲೆಯಲ್ಲಿ ಮಾಜಿ ಶಾಸಕರುಗಳನ್ನ ಇನ್ನೂ ಅನೇಕರನ್ನ ಪಕ್ಷಕ್ಕೆ ನಾವು ಆಹ್ವಾನ ಮಾಡಿಕೊಂಡು ಎಲ್ಲ ಒಗ್ಗಟ್ಟಾಗಿ ಇವತ್ತು ಈ ಜಿಲ್ಲೆಯಲ್ಲಿ ನೂರಕ್ಕೆ ನೂರು ಪರ್ಸೆಂಟ್ ನಾವು ಲೋಕ ಸದಸ್ಯರನ್ನ ಈ ಜಿಲ್ಲೆಯಿಂದ ಆಯ್ಕೆ ಮಾಡಿ ಕಳಿಸ್ತೀವಿ. ಅದರಲ್ಲಿ ಯಾವುದೇ ಅನುಮಾನ ಇಲ್ಲ. ನಾವು ಡಾಕ್ಟರ್ ವೀರಭದ್ರಪ್ಪನವರು ನಾವೆಲ್ಲ ಸೇರ್ಕೊಂಡು ಒಂದು ದಿವಸ ಕೂತಿದ್ದು. ಇದೇ ಡಾಕ್ಟರ್ ವೀರಭದ್ರಪ್ಪನವರು ಅವ್ರು ಕರ್ಕೊಂಬರಲಿಲ್ಲ. ಯಾಕೆ ಅಂತಂದ್ರೆ ಇದು ಕಾಂಗ್ರೆಸ್, ಅವ್ರು ಕಾಂಗ್ರೆಸ್ನವರಲ್ಲ. ಇದೇ ಡಾಕ್ಟರ್ ವೀರಭದ್ರಪ್ಪನವರು ನಾವು ಎಲ್ಲ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಒಂದು ದಿವಸ ಕೂತ್ಕೊಂಡು ಸ್ವಾಮಿ ಏನು ಅಂತ ಪುರುಷಾಮಗೌಡರು ಕೂಡ ನಾಲ್ಕಾರು ಜನ ಕಳಿಸಿದ್ರು. ನಮ್ದು ಯಾರು ಕೇಳ್ತಾರೆ?
ಇವತ್ತು ಫಿಟೆಸ್ಟ್ ಆಫ್ the survival. ನಾನು ಜಾಸ್ತಿ ಜನ ತಗೊಂಡು ಪ್ರೊಟೆಸ್ಟ್ ಮಾಡಬೇಕು ಅಂದ್ರೆ ನನಗೆ ಆ ಥರ ಆರ್ಥಿಕತೆ ಇಲ್ಲ. ಅಂತ ಆರ್ಥಿಕತೆ ಅಷ್ಟು ಇಲ್ಲದ ಮೇಲೆ ನಾನೇನು ಸಾವಿರಾರು ಜನ ತರಲಿ, ನಾನೇನು ಲಕ್ಷಾಂತರ ತರಲಿ, ಆಗ ನಾನೇನು ಮಾಡ್ತೀನಿ? ಇರ್ತಕ್ಕಂಥ ನೂರಾರು ಸಂಘಟನೆಗಳನ್ನ ಒಗ್ಗೂಡಿಸ್ಕೊಂಡು ಕೆಲಸ ಮಾಡ್ತೀನಿ.
ಸರ್ ಒಂದು ಸರ್ ಒಂದು
ಅದರಲ್ಲಿ ನಿಮ್ಮನ್ನು ಕೂಡ.
ಫ್ಲೈಓವರ್ ಸಮಸ್ಯೆ ಇದೆ, ನಿಮ್ಮದೇ ಸರ್ಕಾರ ಇದೆ, ಮುಖ್ಯಮಂತ್ರಿ ಬರ್ತಾ ಇದ್ದಾರೆ, ಏನ್ ಮಾಡ್ತೀರಾ ಸರ್?
ಹೌದು, ಈಗ ಫ್ಲೈಓವರ್ದು ಒಂದು ಕಡೆ ಬಿಟ್ಟಿದ್ದಾರೆ, ಈ ಕಡೆ ಕೆಲಸನ ಪ್ರಾರಂಭ ಮಾಡಿದ್ರೆ ಈಗ ಒಂದು ಹೊರಗಡೆ ಹೋಗ್ತಾ ಇದೆ. ನೀವು ಹೇಳ್ದಂಗೆ ಅದು ಕೂಡ ತುರ್ತಾಗಿ ಆಗಬೇಕು. ಅದಕ್ಕೂ ಕೂಡ ನಿಮ್ಮ ಜೊತೆ ನಾವು ಸೈ ಕೂತಿದ್ದ ಕೆಲವು ಸಂದರ್ಭದಲ್ಲಿ ಅದಕ್ಕೂ ಸರಿ ಸರ್,
ಎಲ್ಲ ಹೊರತುಪಡಿಸಿ ಸರ್, ಮುಖ್ಯಮಂತ್ರಿ ಬರ್ತಾ ಇದ್ದಾರೆ, ತಮ್ಮ ಪಾತ್ರ ಏನು ಅಂತ?
ನಾವು ಅದನ್ನು ಬೇಗ ಮಾಡಿ ಅಂತ ಅವ್ರ ಮೇಲೆ ಒತ್ತಾಯ ಮಾಡ್ತೀವಿ. ಇಷ್ಟೆಲ್ಲ ಸಾಧನೆ ಮಾಡಿದ್ದೀರಾ,
ರಾಜ್ಯ ಸರ್ಕಾರ ಕಟ್ಟಬೇಕಾಗಿರೋ ಹಣ ಕಟ್ಟಿಸ್ಕೊಡ್ತೀರಾ?
ಯಾವುದನ್ನ
ಅದಕ್ಕೆ ಸರ್ಕಾರದ ಪಾಲ್, ರಾಜ್ಯ ಸರ್ಕಾರದ ಪಾಲ್ ಕಟ್ಟಬೇಕು.
ಬಾಕಿ ಬರ್ಬೇಕಾಗಿರ್ತಕ್ಕಂಥ
ಖಂಡಿತ ಮುಖ್ಯಮಂತ್ರಿ ಅಲ್ಲ, ಚನ್ನಪಟ್ಟಣ ಕೆರೆಗೆ
ರೂಪಾಯಿ ಸಮಸ್ಯೆ ಬಗ್ಗೆ ತುಂಬಾ ಗಮನನೂ ಸೆಳೆದಿದ್ದೀವಿ. ತಿರ್ಗಾ ಈಗಲೂ ನಾಳೆನೂ ಕೊಡ್ತಾ ಇದ್ದೀವಿ.
ನಾಳೆ not only ಕಾಡಾನೆ ಅಲ್ಲ, ನಾನು ಹೇಳ್ತಾ ಇರೋದು ಇವು ಮೂರ್ನಾಲ್ಕು ಸಬ್ಜೆಕ್ಟ್ ಇದ್ದಾವೆ.
ಗೊತ್ತಾಯ್ತು.
ಬಜೆಟ್ ಅಲ್ಲಿ ಯಾವುದೂ ಪ್ರಸ್ತಾಪ ಮಾಡಿಲ್ಲ. ರೈಲ್ವೇದಿರ್ಬೋದು, ನಮ್ಮ ವಿಮಾನ ನಿಲ್ದಾಣ ಇರ್ಬೋದು, ಪ್ಲಸ್ ಈ ತರದ್ದು. ಅದಕ್ಕೆ ಸ್ವಲ್ಪ ಸೀರಿಯಸ್ ಆಗಿ ಅವತ್ತು ಏನಾದ್ರು ಸಿ ಎಂ ಭೇಟಿಯಾಗಿ
ಇಲ್ಲ, ನಾಳೆ ನಾಳೆ ಅದೇ ನಾವು ಇದು ಮಾಡ್ತೀವಿ, ಅದಕ್ಕೆ ನೋಡ್ತೀವಿ, ಕೊಟ್ಟಿದ್ದೀವಿ. ಮತ್ತೆ ನಾಳೆನೂ ಕೂಡ ನಾವು ಇದು ಮಾಡ್ತೀವಿ.
ಘೋಷಣೆ ಮಾಡಿಸ್ತೀರ ಅವತ್ತು?
ಇಲ್ಲ ಸರ್, ನೀವು ತಾತ್ಕಾಲಿಕವಾಗಿ ಬರ್ತಕ್ಕಂಥ ಕೇಳಿದಾಗ ಹೋಗ್ತೀರಾ, ಏನು ಎಕ್ಸಿಸ್ಟಿಂಗ್ ಸಮಸ್ಯೆ ಇದಾವೆ ಅಂತ ನಮ್ಮ ಗಮನಕ್ಕೆ ಇಲ್ಲ. ಅಮೃತ್ ಯೋಜನೆ ಅಂತ ಎಷ್ಟು ವರ್ಷ ಆಯ್ತು ಸರ್? ಯಾಕೆ ಮಾಡ್ತಾ ಇಲ್ಲ ಸರ್?
ಕಾಂಗ್ರೆಸ್ನವರು
ಇದಕ್ಕೇನ್ ಮಾಡಿದ್ದೀರಾ ಸರ್? ಈ ಪ್ಲಾನ್ಗಳಿಗೆಲ್ಲ ಅಮೃತ್ ಯೋಜನೆ ಎಲ್ಲಿ ನಿಂತಿದೆ ಸರ್?
ಯಾವ ಪ್ಲಾನ್ಗೆ?
ಅಮೃತ ಯೋಜನೆ.
ಅಮೃತ್ ಮಹಲ್.
ಯಾಕೆ ಸರ್ ಇನ್ನೂ ಆಗಿಲ್ಲ?